ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನ ಮೂಲಕ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಅವರ ಪುಣ್ಯ ಸ್ಮರಣೆ ಎಂದು ಸಾದಲಿಯ ಅಂಬೇಡ್ಕರ್ ಅಭಿಮಾನಿಗಳು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡಿರುವುದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆಗಳು ತಿಳಿಸುತ್ತೇನೆ ಎಂದು ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರ ಡಾಕ್ಟರ್ ಬಿ ವಿಶ್ವನಾಥ್ ಹೇಳಿದರು.
ಆದಂತ ವಿಚಾರ ಏನಪ್ಪಾ ಅಂತಂದ್ರೆ, ಇಡೀ ತಾಲೂಕಿನಾದ್ಯಂತ ಸಾದಲಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರಿಗೆ ವಿಶೇಷವಾದಂತ ಪ್ರಾಧಾನ್ಯತೆ ಕೊಡ್ತಿದ್ದೀರಾ. ಅದಕ್ಕಾಗಿ ತಮ್ಮ ಇಡೀ ನಮ್ಮ ಸಾದಲಿ ಹೋಬಳಿಗೆ ನಾನು ಚಿರಋಣಿಯಾಗಿರ್ತೀನಿ. ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತ ಅಭಿನಂದನೆಗಳವರ ಬ್ಲಾಕ್ ಡೇ ಅಂತ ಏನ್ ಕರೀತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನವನ್ನ ಈ ದೇಶಕ್ಕೆ ಏನಾದ್ರು ಕೊಡ್ಲಿಲ್ಲ, ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಜ್ಜೆಜ್ಜೆನೂ ಪ ಒಂದೊಂದು ಅರ್ಥವನ್ನ ಗ್ರಹಿಸ್ಕೊಂಡು ಮುಂದಿನ ಪೀಳಿಗೆಗೆ ಒಂದು ಸಂವಿಧಾನವನ್ನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅವರು ಅಂದಿದ್ರೆ.
ಇವತ್ತು ನಾನು ಹಾಕಿರೋ ಬಟ್ಟೆ, ನೀವು ಹಾಕಿರೋ ಬಟ್ಟೆ, ನಾನು ಹಾಕಿರೋ ಚಪ್ಪಲಿ, ನಾವು ಓಡಾಡುತ್ತಿರುವಂತ ರಸ್ತೆ ಆಗ್ಬೋದು, ನಾವು ಓಡಾಡ್ತಾ ಇದ್ದ ಕಾರು, ಸೈಕಲ್, ಬೈಕ್ ಏನೇ ಇರ್ಬೋದು, ಇವೆಲ್ಲ ನಮ್ಗೆ ಯಾರಾದ್ರೂ ಒಬ್ರು ಕೊಟ್ಟಿದ್ದಾರೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ನಮ್ಗೆ ಇವತ್ತೂ ಸಹಿತ ನಮ್ಗೆ ಉಸಿರಿದೆ ಅಂತಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ.
ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಮಹಾಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಬಗ್ಗೆ ತಿಳಿದಿರುವುದಕ್ಕಿಂತ ತಿಳಿಯದಿರುವುದೇ ಹೆಚ್ಚು. ಅವರನ್ನು ಅಪಾರ್ಥ ಮಾಡಿಕೊಂಡವರೇ ಹೆಚ್ಚು. ದೇಶವನ್ನು ಸಮಾನತೆ ಆಧಾರದಲ್ಲಿ ಸಾಮಾಜಿಕ, ರಾಜಕೀಯ, ಆರ್ಥಿಕ ಕ್ಷೇತ್ರಗಳಲ್ಲಿ ಸದೃಢಗೊಳಿಸಿದ ಅವರು ಆಧುನಿಕ ಭಾರತದ ನಿರ್ಮಾತೃವಾಗಿದ್ದಾರೆ. ಅವರೆಂದೂ ತಮಗಾಗಿ, ತಮ್ಮ ಕುಟುಂಬಕ್ಕಾಗಿ ಬದುಕಲಿಲ್ಲ. ಕೌಟುಂಬಿಕ ಸುಖವನ್ನು ತ್ಯಾಗ ಮಾಡಿ ಇಡೀ ಸಮಾಜ, ಸಮುದಾಯದ ಏಳಿಗೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟರು ಎಂದರು.
ಎಲ್ಲರೂ ಮಕ್ಕಳು, ಎಲ್ಲ ಮನೆಯಲ್ಲಿ ಎಲ್ಲರ ಮಕ್ಕಳನ್ನು ಹೆಚ್ಚಾಗಿ ಓದಿಸಿ ಅವ್ರನ್ನ ವಿದ್ಯಾಭ್ಯಾಸರನ್ನಾಗಿ ಮಾಡಿ ಅವ್ರಿಗೆ ಒಳ್ಳೆ ಎಜುಕೇಶನ್ ಅನ್ನು ಕೊಡಿ. ಈಗಿರುವಂತಹ ಒಳ್ಳೆ ಸರ್ಕಾರ ಇದೆ, ಆ ಸರ್ಕಾರಗಳಲ್ಲಿ ಒಳ್ಳೆ ಒಳ್ಳೆ ಹಾಸ್ಟೆಲ್ಗಳು ಕೊಟ್ಟಿದ್ದಾರೆ. ಯಾವುದೇ ಹಾಸ್ಟೆಲ್ಗೆ ಹೋದ್ರೂ ಒಳ್ಳೆ ಊಟ ಕೊಡ್ತಾರೆ, ವಿದ್ಯಾಭ್ಯಾಸ ಕೊಡ್ತಾರೆ, ಒಳ್ಳೆ ಶಿಕ್ಷಕರಿದ್ದಾರೆ. ತಾವೆಲ್ಲ ಏನಾದ್ರೂ ಮಾಡಿ ಫೋರ್ಸ್ ಮಾಡಿ ಅವ್ರಿಗೆ ಮಕ್ಕಳನ್ನ ಓದಿಸ್ಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯ ಮನವಿಯನ್ನು ಕೇಳ್ಕೊಳ್ತೇನೆ.
ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲಾ ಜಾತಿ ಜನಾಂಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೇಣದ ಬತ್ತಿ ಹಿಡಿದು ಅಂಬೇಡ್ಕರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿದರು. ಪಕ್ಷಾತೀತವಾಗಿ ಅಂಬೇಡ್ಕರ್ ಅವರನ್ನು ಗೌರವಿಸಿದ ಅಂಬೇಡ್ಕರ್ ಅಭಿಮಾನಿಗಳು ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಿ ಪರಿನಿರ್ವಾಣ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಮೈತ್ರಿ ಲೋಕೇಶ್, ಉದಯವಾಣಿ ರಾಮದಾಸ್, ವಕೀಲ ಲಕ್ಷ್ಮೀಪತಿ ಸೇರಿದಂತೆ ಸಾದಲಿ ಗ್ರಾಮದ ಅಂಬೇಡ್ಕರ್ ಅಭಿಮಾನಿಗಳು, ಯುವಕರು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಕಾರ್ಯಕ್ರಮ ಮತ್ತು ಮುಂದಿನ ದಿನಗಳಲ್ಲಿ ಪಠ್ಯ ಪುಸ್ತಕದಲ್ಲಿ ಸಹ ಸಂವಿಧಾನವನ್ನು ಸಾರಾಂಶವನ್ನು ಏನು ಪೀಠಿಕೆಯನ್ನು ಹೋಲಿಸ್ತಾ ಇರೋ ಉದ್ದೇಶ ಏನಂದ್ರೆ, ನಮ್ಮದರಲ್ಲಿ ಹೆಚ್ಚು ಕಮ್ಮಿ ಈಗ ಮುನ್ನೂರ ಐವತ್ತು ನಾನೂರು ದೇಶಗಳೀಗ ಇರುವಂತ ವಿಶ್ವದಲ್ಲೇ ಅಂತಂದ್ರೆ, ಅದರದಲ್ಲಿ ಮುಸ್ಲಿಂ ಕಂಟ್ರಿಗಳು ಇವತ್ತಿರೋ ನೂರು ನೂರ ಐವತ್ತು ದೇಶಗಳಿದೆ. ಕ್ರಿಶ್ಚಿಯನ್ಸ್ ಇರುವಂಥ ದೇಶಗಳು ನೂರು ನೂರು ಚಿಲ್ಲರೆ ಇದೆ. ಬೌದ್ಧರು, ಸಿಖ್ಖರು ಬೇರೆ ದೇಶಗಳಿರೋ ಇರುವಂಥದ್ದನ್ನು ಕೈ ಕಂಡುಬಂದಿದೆ. ಎಲ್ಲ ಅಲ್ಲಿ ಒಂದೊಂದು ವರ್ಗಕ್ಕೆ ಮಾತ್ರ ಸೀಮಿತವಾದಂಥ ಸಂವಿಧಾನ ಇರುವಂಥದ್ದು.
ಈಗ ಅಧ್ಯಕ್ಷ ಪದ್ಧತಿ ಅಂಬೇ ಅಂಬೇಡ್ಕರ್ ಅವರಂತ ಈಗ ನಾವು ಅವನ್ನೆಲ್ಲ ಎಲ್ಲಾ ದೇಶಗಳನ್ನ ಅಧ್ಯಯನ ಮಾಡಿ ಇವ್ರ ಜೊತೆಯಲ್ಲಿ ಹೋಗಿದ್ದಂತಹ ಒಂದು ಆರು ಜನ ಏನು ಸಂವಿಧಾನ ಕರಡು ಸಂವಿಧಾನದ ಅಧ್ಯಕ್ಷರಾಗಿ ಡಾಕ್ಟರ್ ಬಾ ಬಾಬು ರಾಜೇಂದ್ರ ಪ್ರಸಾದ್ ಸರ್ ಅಧ್ಯಕ್ಷತೆಯಲ್ಲಿ ಕಳಿಸ್ಕೊಡ್ತಾರೆ. ಅಲ್ಲಿರುವಂತ ಮನುವಾದಿಗಳನ್ನು ಅಂಬೇಡ್ಕರ್ ಕೊಟ್ಟಿದ್ದಂತ ಹಿಂಸೆನ ಇನ್ಯಾರಿಗೂ ಕೊಟ್ಟಿರಲ್ಲ. ಬಾಲ್ಯದಲ್ಲೇ ತನ್ಗೆ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ಕೊಂಡ್ರು ಅಂದ್ರೆ ಸಗಣಿಗಳು ಹಾಕ್ಸ್ಕೊಂಡ್ರು, ಒದಿಗಳು ತಿಂದ್ರು, ಆಚೆ ಕಡೆಯಿಂದ ಚೀಲದ ಮೇಲೆ ಕುತ್ಕೊಂಡು ವಿದ್ಯಾಭ್ಯಾಸ ಮಾಡಿದ್ರು, ಪಿ ಎಚ್ ಡಿಗಳು ಮಾಡಿದ್ರು. ನೋಡಿ, ನಾವೆಲ್ಲ ಎಲ್ಲ ಟೈಮ್ ವೇಸ್ಟ್ ಏನ್ ಮಾಡ್ತಾ ಇದೀವಿ ಗೊತ್ತಾ? ಎಷ್ಟು ಅವ್ರು ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ರು ಅಂದ್ರೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ಬೇಕಾದ್ರೆ ಅವ್ರಿಗೆ ಕೊಟ್ಟಿರುವ ಕೊಟ್ಟಿರುವಂತ ಹಿಂಸೆ ನಾವ್ಯಾರು ಕಣ್ಣಲ್ಲಿ ನೋಡಿಲ್ಲ. ಆದ್ರೆ ಅವರು ಪಟ್ಟಂತ ಒಂದು ಶ್ರಮ, ಪುಸ್ತಕಗಳನ್ನ ಓದ್ತಾ ಇದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಅಷ್ಟು ಶ್ರಮವನ್ನು ಅನುಭವಿಸಿ ಇವತ್ತು ನಮ್ಗೇನಾದ್ರೂ ಒಂದು ಚಿಕ್ಕ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಈ ಊರೇ ಬೇಡ ನನ್ಗೆ ಅಂತ ಬಿಟ್ಬಿಟ್ಟು ಓಡೋಗಂತ ಜನ ಇದೀವಿ. ಎಲ್ಲರೂ ಅಷ್ಟೇ, ನಾವು ಅಷ್ಟೇ, ನೀವು ಅಷ್ಟೇ. ಈ ಊರೇ ಬೇಡ, ಈ ಊರಿನ ಸವಾಸನೆ ಬೇಡ ಅಂತ ಬಿಟ್ಬಿಟ್ಟು ಹೋಗುವಂತ ಜನ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಜ್ಜಿ ಹೆಜ್ಜೆ ಒಂದೊಂದು ಹೆಜ್ಜೆಗೂ ಸಹಿತ ಅವರನ್ನ ಹಿಂಸೆ ಹಿಂಸೆ ಕೊಟ್ಟು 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 ಅವರ ಒಂದು ಶಿಲೆಯಾಗಿ ನನ್ನ ಸಮುದಾಯಕ್ಕೆ, ನಮ್ಮ ದ ನಮ್ಮ ದಲಿತರು ಇವತ್ತು ನನಗೆ ಇಷ್ಟೊಂದು ಅವಮಾನ ಆಗ್ತಿದೆ ಅಂತಂದ್ರೆ ನಾಳೆ ನಮ್ಮ ಮುಂದಿನ ಪೀಳಿಗೆ ಇವರೆಲ್ಲ ಹೆಂಗೆ ಸಹಿಸ್ಕೊಳ್ತಾರೆ ಅಂತೇಳಿ ಅವರು ಪ್ರತಿಯೊಂದು ಹೆಜ್ಜೆಯಲ್ಲೂ ಹೆಜ್ಜೆಜ್ಜೆನೂ ಪ ಒಂದೊಂದು ಅರ್ಥವನ್ನ ಗ್ರಹಿಸ್ಕೊಂಡು ಮುಂದಿನ ಪೀಳಿಗೆಗೆ ಒಂದು ಸಂವಿಧಾನವನ್ನ ಬರೆದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.